ನಕ್ಸಲ್ ನಾಯಕ ವಿಕ್ರಮ್ ಗೌಡ ಎನ್ಕೌಂಟರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಹಜರು ಪ್ರಕ್ರಿಯೆ ನಡೀತಾ ಇದೆ. ಈ ಹಿನ್ನೆಲೆಯಲ್ಲಿ ಅಧಿಕಾರಿಗಳು FSL ತಂಡದೊಂದಿಗೆ ಬಂದಿದ್ದಾರೆ. ನಕ್ಸಲ್ ನಾಯಕ ವಿಕ್ರಮ್ ಗೌಡ ಎನ್ಕೌಂಟರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ಥಳದಲ್ಲಿ ಪೊಲೀಸರಿಂದ ಮಹಜರು ಪ್ರಕ್ರಿಯೆ ಆರಂಭ ಆಗಿದೆ. IGP ಡಿ.ರೂಪಾ ಜೊತೆ ಸ್ಥಳಕ್ಕೆ FSL ತಂಡ ಕೂಡ ಆಗಮಿಸಿದೆ. ಎನ್ಕೌಂಟರ್ ಸ್ಥಳಕ್ಕೆ ಬೆರಳಚ್ಚು ತಜ್ಞರು ಭೇಟಿ ಕೊಟ್ಟು ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಉಡುಪಿ ಜಿಲ್ಲೆಯ ಹೆಬ್ರಿಯ ಕಬ್ಬಿನಾಲೆ ಅರಣ್ಯ ಪ್ರದೇಶದಲ್ಲಿ ನಡೆದ ಎನ್ಕೌಂಟರ್ನಲ್ಲಿ ನಕ್ಸಲ್ ನಾಯಕ ವಿಕ್ರಮ್ ಗೌಡ ಬಲಿಯಾಗಿದ್ದಾನೆ ಅನ್ನುವಂಥ ಮಾಹಿತಿ ಇದೆ. ಅಧಿಕೃತವಾಗಿ ಎನ್ಕೌಂಟರ್ ಈ ನಿಟ್ಟಿನಲ್ಲಿ ಸ್ಥಳ ಪರಿಶೀಲನೆ ಮತ್ತು ಮಹಜರು ಪ್ರಕ್ರಿಯೆ ನಡೆದಿದೆ. ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಮತ್ತೆ ನಕ್ಸಲ್ ಚಟುವಟಿಕೆ ಬಗ್ಗೆ ಈ ಮೂಲಕ ಆತಂಕ ಕೂಡ ಹೆಚ್ಚಾಗಿದೆ. ಇದರ ನಡುವೆ ಮತ್ತೊಂದು ಅಪ್ಡೇಟ್ ಲಭ್ಯವಾಗ್ತಾ ಇದೆ. ನಕ್ಸಲ್ ನಾಯಕ ವಿಕ್ರಮ್ ಗೌಡ ಎನ್ಕೌಂಟರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಉಡುಪಿಯ ಹೆಬ್ರಿಯ ಸೀತಬೈಲ್ ಎಂಬಲ್ಲಿ ಮಧ್ಯರಾತ್ರಿ ನಡೆದಿರುವಂತಹ ಘಟನೆ. ಆಂತರಿಕ ಭದ್ರತಾ ಡಿಜಿಪಿ ರೂಪಾ ಘಟನಾ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ. ಪಶ್ಚಿಮ ವಲಯ IGP ಅಮಿತ್ ಸಿಂಗ್ ಸ್ಥಳಕ್ಕೆ ವಿಸಿಟ್ ಕೂಡ ಮಾಡಿದ್ದಾರೆ. ಉಡುಪಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೂಡ ಭೇಟಿ ಕೊಟ್ಟು ಪರಿಶೀಲನೆಯನ್ನ ನಡೆಸಿದ್ದಾರೆ. ಸೊ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೂಲಂಕುಷ ಮಾಹಿತಿಯನ್ನ ತನಿಖೆಯನ್ನ ನಡೆಸುವಂತ ನಿಟ್ಟಿನಲ್ಲಿ ಎಲ್ಲಾ ಪ್ರಕ್ರಿಯೆ ಆರಂಭ ಆಗಿದೆ. FSL ತಂಡ ಕೂಡ ಹೋಗಿದೆ. ಮಹಜರು ಪ್ರಕ್ರಿಯೆ ನಡೆಯುತ್ತೆ ಆರಂಭಿಕ ಹಂತದಲ್ಲಿ, ನಂತರ ಸೂಕ್ತ ದಾಖಲೆಗಳೇನಾದರೂ ಲಭ್ಯವಾಗ್ತವ ಅನ್ನುವಂಥ ನಿಟ್ಟಿನಲ್ಲಿ ಮುಂದುವರಿಯುತ್ತೆ. ಸೊ ಎಲ್ಲಾ ರೀತಿಯ ಮಾಹಿತಿಯನ್ನ ಈ ಮೂಲಕ ಕಲೆ ಹಾಕಲಿದ್ದಾರೆ. ನೋಡಿ, ಮೋಸ್ಟ್ ವಾಂಟೆಡ್ ವ್ಯಕ್ತಿ ನಕ್ಸಲ್ ನಾಯಕ, ಮೋಸ್ಟ್ ವಾಂಟೆಡ್ ನಕ್ಸಲ್ ನಾಯಕ ವಿಕ್ರಮ್ ಗೌಡ ಎನ್ಕೌಂಟರ್ ಆಗಿದೆ. ಇದೇ ಹಿನ್ನೆಲೆಯಲ್ಲಿ ಪೊಲೀಸರು ಸ್ಥಳ ಮಹಜರು ಪ್ರಕ್ರಿಯೆಯನ್ನು ನಡೆಸ್ತಾ ಇದ್ದಾರೆ, ಪರಿಶೀಲನೆಯನ್ನು ನಡೆಸ್ತಾ ಇದ್ದಾರೆ. FSL ತಂಡ ಕೂಡ ಭೇಟಿ ಕೊಟ್ಟಿದೆ. ಈ ನಡುವೆ ಆತನ ಜೊತೆಗಿದ್ದಂಥ ಮೂವರು ಕೂಡ ತಪ್ಪಿಸ್ಕೊಂಡಿದ್ದಾರೆ. ಅವರ ಶೋಧ ಕೂಡ ಮುಂದುವರೆದಿದೆ. ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ಸಂದೇಶ್ ನೀಡ್ತಾರೆ. ಸಂದೇಶ್, ನಕ್ಸಲ್ ನಾಯಕ ವಿಕ್ರಮ್ ಗೌಡ ಎನ್ಕೌಂಟರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಪೊಲೀಸ್ ತಂಡ FSL ಜೊತೆಗೆ ಬಂದಿದೆ. ಸೊ ಮಹಜರು ಪ್ರಕ್ರಿಯೆ ಹೇಗೆ ಸಾಗಿದೆ?
ಎಸ್, ನಕ್ಸಲ್ ಏನು ವಿಕ್ರಮ್ ಗೌಡ ಎನ್ಕೌಂಟರ್ ಆದ ಹಿನ್ನೆಲೆಯಲ್ಲಿ ಇಂದು ಉಡುಪಿಯ ಹೆಬ್ರಿ ಸೀತಾನದಿ ಬಯಲಿನ ಎಂಬಲ್ಲಿ ಈ ಒಂದು ಘಟನೆ ನಡೆದಿರುವಂತಹ ಹಿನ್ನೆಲೆಯಲ್ಲಿ ಆಂತರಿಕ ಭದ್ರತಾ ಡಿಜಿಪಿ ಏನು ರೂಪಾ ಘಟನಾ ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ. ಅಂದ್ರೆ ಪಶ್ಚಿಮ ವಲಯದ ಡಿಐಜಿಪಿ ಅಮಿತ್ ಸಿಂಗ್ ಸ್ಥಳಕ್ಕೆ ಭೇಟಿ ನೀಡಿ ಮತ್ತೆ ಉಡುಪಿಯ SP doctor Arun Kumar ಕೂಡ ಘಟನಾ ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ. ನಕ್ಸಲ್ ವಿಕ್ರಮ್ ಗೌಡ ಏನು ಎನ್ಕೌಂಟರ್ ಆದ ಹಿನ್ನೆಲೆಯಲ್ಲಿ ಅಲ್ಲಿ ಮಹಜರು ಪ್ರಕ್ರಿಯೆ ಕೂಡ ನಡೀತಾ ಇರುವಂತದ್ದು.
ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಈ ಎಲ್ಲ ಪ್ರಕ್ರಿಯೆ ಕೂಡ ನಡೀತಾ ಇದೆ. FSL ತಂಡ ಕೂಡ ಇಲ್ಲಿ ಆಗಮಿಸಿದೆ. ಅಂದ್ರೆ ವಿಕ್ರಮ್ ಗೌಡ ಏನು ಗುಂಡಿಗೆ ಬಲಿಯಾದ ಹಿನ್ನೆಲೆಯಲ್ಲಿ ಮತ್ತು ನಾಲ್ವರು ತಪ್ಪಿಸಿಕೊಂಡಿದ್ದಾರೆ ಅನ್ನೋ ವಿಚಾರ ಕೂಡ ಇದೆ ಕೇಳಿ ಬಂದಿರುವಂತದ್ದು. ಅಂದ್ರೆ ಅಲ್ಲಿ ಇಬ್ಬರು ಲೇಡಿ ನಕ್ಸಲರು ಇರುವಂತದ್ದು. ಒಟ್ಟಾರೆಯಾಗಿ ವಿಕ್ರಮ್ ಗೌಡ ಈ ತಂಡದ ಅಂದ್ರೆ ನೇತ್ರಾವತಿ ತಂಡದ ಮುಖಂಡತ್ವವನ್ನು ವಹಿಸಿಕೊಂಡಿದ್ದಾನೆ. ಹಿಂದೆ ಈ ತಂಡಕ್ಕೆ ಕರಾವಳಿ ತಂಡ ಅಂತ ಇತ್ತು. ವರಹಾಯಿ ತಂಡ ಅಂದ್ರೆ 2005ರಲ್ಲಿ ವರಹಾಯಿ ತಂಡ ಅನ್ನುವ ಒಂದು ತಂಡ ಇತ್ತು ಈ ಕರಾವಳಿ ಭಾಗದ ತೊಪ್ಪಲು ಪ್ರದೇಶದ, ಈ ಪಶ್ಚಿಮ ಘಟ್ಟದ ತೊಪ್ಪಲು ಪ್ರದೇಶದಲ್ಲಿ. ಈ ಹಿನ್ನೆಲೆಯಲ್ಲಿ ಆ ತಂಡದಲ್ಲಿ ಈ ವಿಕ್ರಮ್ ಗೌಡ ತನ್ನನ್ನು ತಾನು ಗುರುತಿಸಿಕೊಂಡಿದ್ದ. ನಂತರ 2003ರಲ್ಲಿ ಅದೇ ತಂಡವನ್ನ ಅಂದ್ರೆ ಕರಾವಳಿ ತಂಡವನ್ನ ಸೇರ್ಕೊಳ್ತಾನೆ. ಈಗ ಆತ ತನ್ನ ತಂಡದ ಹೆಸರನ್ನ ಬದಲಾಯಿಸಿಕೊಂಡು ನೇತ್ರಾವತಿ ತಂಡ ಅಂತ ಅದಕ್ಕೆ ಹೆಸರನ್ನ ಮರುನಾಮಕರಣ ಮಾಡಿಕೊಂಡು ತನ್ನ 5 ಜನ ಸಂಗಡಗಳೊಂದಿಗೆ ಒಂದು ವಾರದ ಹಿಂದೆ ಇಲ್ಲಿ ಬೀಡು ಬಿಟ್ಟಿದ್ದಾನೆ. ಒಂದು ವಾರದ ಹಿಂದೆ ಬೀಡು ಬಿಟ್ಟ ಹಿನ್ನೆಲೆಯಲ್ಲಿ ಖಚಿತ ಮಾಹಿತಿಯ ಮೇರೆಗೆ ನಿನ್ನೆ ತಡರಾತ್ರಿ ಆತನ ಮತ್ತು ಇವರ ನಡುವೆ ಏನು ಪೊಲೀಸರ ನಡುವೆ ಒಂದು ಗುಂಡಿನ ಚಕಮಕಿಯಾದ ಹಿನ್ನೆಲೆಯಲ್ಲಿ ವಿಕ್ರಮ್ ಗೌಡ ಇದೀಗ ಸಾವನ್ನಪ್ಪಿರುವಂತದ್ದು. ಒಟ್ಟಾರೆಯಾಗಿ ಮಹಜರು ಪ್ರಕ್ರಿಯೆ ನಡೀತಾ ಇದೆ. ಇನ್ನಷ್ಟು ಅವರ ನಕ್ಸಲ್ ಪಡೆಗಳನ್ನ ಬೆನ್ನಟ್ಟುವಲ್ಲಿ ಇವರು ಕಾರ್ಯಪ್ರವೃತ್ತರಾಗಿದ್ದಾರೆ ಅಂತಾನೆ ಹೇಳ್ಬೋದು.
ಸಂದೇಶ್, ಈ ವಿಕ್ರಮ್ ಗೌಡ ಜೊತೆ ಇನ್ನೂ ಕೆಲವರಿದ್ರು, ಇನ್ನೂ 3 ಜನ ಇರಬಹುದು ಅನ್ನುವಂಥ ಮಾಹಿತಿ ಇದ್ದು, ಸೊ ಅವರನ್ನ ಹಿಡಿಯುವಂತ ನಿಟ್ಟಿನಲ್ಲಿ ಶೋಧ ಹೆಂಗೆ ಮುಂದುವರೆದಿದೆ?
ಆಕ್ಚುಲಿ ಅವರನ್ನ ಹಿಡಿಯುವ ನಿಟ್ಟಿನಲ್ಲಿ ಕೂಡ ಇದೀಗ ಕಾರ್ಯಪ್ರವೃತ್ತರಾಗಿರುವಂತದ್ದು. ಒಟ್ಟಾರೆಯಾಗಿ ವಿಕ್ರಮ್ ಗೌಡ ಹತನಾದ ನಂತರ ಇವರ ತಂಡ ಇದೀಗ ಈ ವಿಕ್ರಮ್ ಗೌಡನ ಅಷ್ಟು ಡೇರಿಂಗ್ ಇರುವಂತ ಇವರ ತಂಡದಲ್ಲಿ ಯಾರು ಇಲ್ಲ. ಈತನೇ ಮುಖಂಡನಾಗಿದ್ದ. ಮತ್ತೆ ಒಂದಿಷ್ಟು ಆತನ ಈಗ ಒಂದಿಷ್ಟು ಹುಡುಗರು ಇವನ ತಂಡಕ್ಕೆ ಸೇರ್ಕೊಳ್ತಾ ಇದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು. ಒಟ್ಟಾರೆಯಾಗಿ ಈ ತಂಡ ಅಂದ್ರೆ ನೇತ್ರಾವತಿ ತಂಡ ಇದೀಗ ಅವರನ್ನ ಏನು ಇನ್ನಿಬ್ರು 3 ಜನ ಇದಾರಲ್ಲ, ಅವ್ರು ಇನ್ನೂ ಸರೆಂಡರ್ ಆಗಬಹುದು ಅನ್ನೋ ಮಾಹಿತಿ ಕೂಡ ಇದೆ. ಯಾಕಂದ್ರೆ ಆಲ್ರೆಡಿ ಆ ಬಿಂದು ಮತ್ತೆ ಸುಂದರಿಗೆ ಏಟಾಗಿರುವಂತದ್ದು, ಆಲ್ರೆಡಿ ಅವರಿಗೆ ಆರೋಗ್ಯದ ಸಮಸ್ಯೆ ಇರುವ ಹಿನ್ನೆಲೆಯಲ್ಲಿ ಅಷ್ಟೊಂದು ಅವರು ಆಕ್ಟಿವ್ ಆಗಿರಲಿಕ್ಕೆ ಆಗೋದಿಲ್ಲ ಅನ್ನುವ ಒಂದು ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು. ಒಟ್ಟಾರೆಯಾಗಿ ಬಿಂದು ಮತ್ತೆ ಸುಂದರಿ ಇನ್ನಿರುವರ ಹೆಸರು ಈಗ ನಮ್ಮ ಮಾಹಿತಿಗೆ ಸಿಕ್ಕಿರುವುದಿಲ್ಲ. ಆದ್ರೆ ಬಿಂದು ಮತ್ತೆ ಸುಂದರಿ ಇವರಿಬ್ರು ಕೂಡ ನಿರಂತರವಾಗಿ 2003ರಲ್ಲಿ ವಿಕ್ರಮ್ ಗೌಡ ಹೇಗೆ ಆ ತಂಡವನ್ನ ಸೇರಿದಾನೋ ಹಾಗೆ ಇವರು ಕೂಡ ಆತನ ಜೊತೆಯಲ್ಲಿ ಇರುವಂತವ್ರು. ಒಟ್ಟಾರೆಯಾಗಿ ಅವರನ್ನು ಕೂಡ ಆ ಭಾಗದಲ್ಲಿ ಏನು ಹೆಬ್ರಿ ಆ ಭಾಗದಲ್ಲಿ ಕಾರ್ಯಾಚರಣೆ ನಡೆಸಿ ಅವರನ್ನು ಕೂಡ ಈಗ ಒಂದು ಹಿಡಿಯುವ ಪ್ರಯತ್ನದಲ್ಲಿ ಇದ್ದಾರೆ ಅಂತಾನೆ ಹೇಳ್ಬೋದು.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ಸಂದೇಶ್.
One dreaded Naxal, Vikram Gowda, is dead. There were skirmishes and the police opened fire.
ಏ ಬ್ರದರ್, ಇಲ್ಲ ಆಯ್ತು ಬಿಡು.
And in that encounter, the Naxal is no more, and he belongs to Pittubailu.
madam, mobile ಸ್ವಲ್ಪ ಡೌನ್ ಇಡ್ರಿ.
He belongs to, sorry, Karkala Taluka, and this operation took place in Pittubailu. We had collected information from very long time, and for last 10 days we had continuously kept the operation intact. And operation was led by our SP Anti-Naxal Force, Jitendra Dayama. He's a young officer. Very enthusiastically he has led his team, and of course there's cooperation from the district police, the SP Udupi, and also IGP of the Western Range. And the whole operation was guided hands-on by our DG ISD, Internal Security, to whom the ANF Anti-Naxal Force reports. And we are very happy that this has ended, because he was most wanted among the Naxals here, and he had 61 cases in Karnataka, various cases of murder, extortion, and he had 19 cases in Kerala. So the operation was in 3 states, his operation. So with this, I think we have rendered the other side
logo correct ಇಡಿ ಅಂತ
helpless now, and we are actually looking forward to other.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.